ಬೆಂಗಳೂರಿನ ಭಾಷ್ಯಂ ಸರ್ಕಲ್ ಬಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಕ್ರಿಯಾ ಸಿದ್ಧಿಂ ಸತ್ವೇ ಭವತಿ ಮಹತಾಂ ನೋಪಕರಣೆ ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಅಲ್ಲಿಗೆ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರು ಬಂದಿದ್ದಾರೆ. ರಾಜ್ಯದಲ್ಲಿ ದೇಶದಲ್ಲಿ ನೀತಿ ಸಂಹಿತೆ ಜಾರಿ ಇದೆ, ಇದಕ್ಕೆ ಪರ್ಮಿಷನ್ ಹೇಗೆ ಸಿಕ್ತು, ಯಾರು ಕೊಟ್ಟರು ಅಂತ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲಪಾಡ್ ಪ್ರಶ್ನೆ ಮಾಡಿದ್ದಾರೆ. ಆರ್‌ಎಸ್‌ಎಸ್ ಸಭೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಗಲಾಟೆ ಆಗಿದೆ. ಬೆಂಗಳೂರಿನ ಭಾಷ್ಯಂ ಸರ್ಕಲ್ ಬಳಿ ಆಯೋಜಿಸಲಾಗಿದ್ದಂತಹ ಕಾರ್ಯಕ್ರಮ ಇದು. ಸಂಜೆ 5 ಗಂಟೆಗೆ ಈ ಕಾರ್ಯಕ್ರಮ ನಡೆಯಬೇಕಾಗಿತ್ತು. ಈ ಕಾಂಗ್ರೆಸ್ ಈ ಪ್ರಶ್ನೆಯನ್ನ ಕೇಳಿದ ಬೆನ್ನಲ್ಲೇ ಕಾರ್ಯಕ್ರಮವನ್ನ ನಿಲ್ಲಿಸಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಯುಗಾದಿ ಹಬ್ಬದ ಹಿನ್ನೆಲೆ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಅಂದ್ರೆ ಆರ್‌ಎಸ್‌ಎಸ್ ಕಾರ್ಯಕರ್ತರು ನಿರ್ಧರಿಸಿದ್ರು. ಆದರೆ ಕಾಂಗ್ರೆಸ್ ಯಾವಾಗ ಈ ಪ್ರಶ್ನೆಯನ್ನ ಹಾಕ್ತೋ ಇದೀಗ ಈ ಕಾರ್ಯಕ್ರಮಕ್ಕೆ ಇತಿಶ್ರೀ ಹಾಡಲಾಗಿದೆ, ಸ್ಟಾಪ್ ಮಾಡಲಾಗಿದೆ. ನಾಯಕರು ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಅನುಮತಿ ಕೊಡಿಸಿದ್ದಾರೆ. ನಾವು ಈ ಮುಂಚೆ ಅನುಮತಿ ಕೋರಿದ್ವಿ, ಆದರೆ ನಮಗೆ ಅನುಮತಿ ಕೊಟ್ಟಿರಲಿಲ್ಲ. ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲ್ಪಾಡ್ ಹೇಳಿಕೆ ಕೊಟ್ಟಿದ್ದಾರೆ.
ಇಂಥ ಈ ಸ್ಥಳೀಯ BJP MLA ಇರೋದ್ರಿಂದ ಹಿಂಗಾಗ್ತಾ ಇದೆ. ಏನು ಅವರು AE ಮೇಲೆ AW ಮೇಲೆ ಪ್ರಭಾವ ಬೀರಿ ಈ ಕಾರ್ಯಕ್ರಮವನ್ನು ಮಾಡೋಕ್ಕೆ ಪರ್ಮಿಷನನ್ನು ತಗೊಂಡಿದ್ದಾರೆ. EE ಮೇಲೆ ಇದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಏನು ಗೌರ್ಮೆಂಟ್ ಇರೋದ್ರಿಂದ, MLA BJP ಅವರು ಇರೋದ್ರಿಂದ ಇದನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ನೋಟಿಫಿಕೇಶನ್ ಇರೋದು ಯಾವುದೇ ಒಂದು ಸಂಘಕ್ಕೋ ಒಂದು ಜನಾಂಗಕ್ಕೋ ಸೇರಿದಲ್ಲ. ಪ್ರತಿಯೊಬ್ಬ ಕನ್ನಡಿಗನಿಗೂ ಕರ್ನಾಟಕ ಸರ್ಕಾರ ಹೇಳೋದನ್ನ ಕೇಳಬೇಕಾಗಿರುವಂಥ ಜವಾಬ್ದಾರಿ ಇದೆ. ಜವಾಬ್ದಾರಿಯುತ ಇರುವಂಥ ಶಾಸಕರು ಹಾಗೂ ಈ ಸಂಘಟನೆಯವರು ಈ ತಪ್ಪು ಕಾರ್ಯಕ್ರಮಗಳನ್ನು ಮಾಡಬಾರ್ದು ಅಂತ ಕೇಳ್ಕೊಳ್ತೀವಿ.
ಈಗ 2-3 ದಿನದ ಹಿಂದೆ ನೀವು ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಇಲ್ಲಿ ಪರ್ಮಿಷನ್ ಕೇಳಿದ್ರ ಹೆಂಗೆ?
ಕೇಳಿದ್ವಿ, ಆವಾಗ ನಮಗೆ ಕೊಡಲಿಲ್ಲ. ನಾವು ನಾಮಿನೇಷನ್ಗೆ ಯಾವತ್ತು ಇಲ್ಲಿಂದ ನಮ್ಮ ನಾರ್ತ್ ಕ್ಯಾಂಡಿಡೇಟ್ ನಾಮಿನೇಷನ್ಗೆ ಇಲ್ಲಿಂದ ಜನ ಸೇರಿಸಿ ಹೋಗ್ಬೇಕಂದ್ರೆ ಇಲ್ಲ, ಗೆಜೆಟ್ ನೋಟಿಫಿಕೇಶನ್ ಆಗಿದೆ, ಇಲ್ಲಿ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆದರೆ ಆರ್‌ಎಸ್‌ಎಸ್ ಅವರು BJP ಅವ್ರು ಕೇಳಿದ ತಕ್ಷಣ ಅವ್ರಿಗೆ ಪರ್ಮಿಷನ್ ಕೊಡೋದು ಎಲ್ಲಿಂದ ನ್ಯಾಯ? ಇದು ಅಧಿಕಾರಿಗಳ ಮೇಲೆ ಒಂದು ಇನ್ವೆಸ್ಟಿಗೇಷನ್ ಆಗಬೇಕು ಹಾಗೂ ಅವ್ರ ಮೇಲೆ ಸೂಕ್ತ ಕ್ರಮ ತಗೊಬೇಕು ಅಂತ ನಮ್ಮ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಹಾಗೂ DK Shivakumar ಅವ್ರಿಗೆ ಡೆಪ್ಯೂಟಿ CM ಕೈಗೆ ನಾವು ಒಂದು ಮನವಿಯನ್ನು ಕೊಡ್ತೀವಿ.